ನಮಸ್ತೆ, ನಾನು ಡಾಕ್ಟರ್ ಮದನ್, ಸಂಕಲ್ಪ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ. ಈ ತಿಂಗಳು ನಮಗೆ ಬಹಳ ವಿಶೇಷ. ನಾವು ಸಂಕಲ್ಪ ಆಸ್ಪತ್ರೆಯ ಮೂರನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಈ ಸಂತೋಷನ ಹಂಚ್ಕೊಳ್ಳೋದಕ್ಕೆ ಮತ್ತು ಸಮಾಜಕ್ಕೆ ಹಿಂತಿರುಗಿಸಿ ಏನಾದರೂ ಕೊಡುಗೆ ನೀಡಬೇಕು ಅಂತ ನಾವು ನಮ್ಮಲ್ಲಿ ದೊರೆಯುವ ಚಿಕಿತ್ಸೆಗಳ ಮೇಲೆ, ತಪಾಸಣೆಗಳ ಮೇಲೆ ಭಾರಿ ಡಿಸ್ಕೌಂಟ್ ಕೊಡ್ತಿದ್ದೀವಿ. ಈ ವಿಶೇಷ ಕೊಡುಗೆ ಸೆಪ್ಟೆಂಬರ್ ಎರಡರಿಂದ ಹದಿನೈದರವರೆಗೆ ಸಿಗಲಿದೆ. ಯಾವ್ದ್ಯಾವ್ದ್ರ ಮೇಲೆ ಡಿಸ್ಕೌಂಟ್ ಸಿಗುತ್ತಪ್ಪ ಅಂದರೆ, ವೆರಿಕೋಸ್ ವೈನ್ ಶಸ್ತ್ರಚಿಕಿತ್ಸೆಗಳು, ಪೈಲ್ಸ್ ಮತ್ತು ಫಿಸ್ಟುಲಾ ಲೇಸರ್ ಟ್ರೀಟ್ಮೆಂಟ್, ಸಂಪೂರ್ಣ ಹೆಲ್ತ್ ಚೆಕಪ್ ಮತ್ತು ವಿಟಮಿನ್ ಟೆಸ್ಟ್, ಮಧುಮೇಹ, ಮೂತ್ರಪಿಂಡ ಮತ್ತು ಮೂಳೆ ಚಿಕಿತ್ಸಾ ಪ್ಯಾಕೇಜ್ಗಳು, ಲೈಪೋಮಾ, ಗೈನಕೋಮ್ಯಾಸ್ಟಿಯಾ, ಸುನ್ನತಿ ಅಂದರೆ ಸರ್ಕಮ್ಸಿಷನ್ ಅಂತ ಕಾಸ್ಮೆಟಿಕ್ ಸರ್ಜರಿಗಳು ಮತ್ತು ಮಗುವಿನ ನಿರೀಕ್ಷೆಯಲ್ಲಿರುವ ತಾಯಂದ್ರಿಗೆ ಹೆರಿಗೆ ಪ್ಯಾಕೇಜ್ಗಳು ಎಲ್ಲವೂ ನಾರ್ಮಲ್ ರೇಟ್ಸ್ಗಿಂತ ಕಡಿಮೆ ಬೆಲೆಯಲ್ಲಿರುತ್ತೆ. ಸೊ ತಡ ಮಾಡಬೇಡಿ. Nine six zero six zero two six double zero six ಅಥವಾ nine six zero six zero two six double zero ಸೆವೆನ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳಿ. ಅಥವಾ ನೀವು ತೆರೆ ಮೇಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ನಲ್ಲಿರೋ ಕೊಟ್ಟಿರೋ ಲಿಂಕ್ ಮೇಲೆ ರಿಜಿಸ್ಟರ್ ಮಾಡ್ಬೋದು. ನೆನ್ಪಿಡಿ, ಈ ಆಫರ್ ಸೆಪ್ಟೆಂಬರ್ ಹದಿನೈದರವರೆಗೆ ಮಾತ್ರ. ಆರೋಗ್ಯವಾಗಿರೋಣ, ಖುಷಿಯಾಗಿರೋಣ.